ನಮಸ್ಕಾರ ವೀಕ್ಷಕರೇ, ಗುರುಗ್ರಹವು ದಿನಾಂಕ ಒಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮೇಷ ರಾಶಿಯಿಂದ ವೃಷಭ ರಾಶಿಯನ್ನು ಪ್ರವೇಶ ಮಾಡಲಿದ್ದು, ದಿನಾಂಕ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದರ ತನಕ ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಈ ನಡುವೆ ದಿನಾಂಕ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರ ತನಕ ಅದೇ ರಾಶಿಯಲ್ಲಿ ವಕ್ರಿಯಾಗ್ತಾರೆ. ಗುರು ಅಥವಾ ಯಾವುದೇ ಗ್ರಹ ನೇರ ಸಂಚರಿಸುವುದಕ್ಕೂ ಹಾಗೂ ವಕ್ರಿಯಾಗುವುದಕ್ಕೂ ಫಲಗಳಲ್ಲಿ ವ್ಯತ್ಯಾಸಗಳಾಗ್ತವೆ. ಯಾವುದೇ ಗ್ರಹ ವಕ್ರಿಯಾದಾಗ ತನ್ನ ಹಿಂದಿನ ರಾಶಿಯನ್ನು ನೋಡುವುದರಿಂದ ಶೇಕಡ ಐವತ್ತರಷ್ಟು ಫಲವನ್ನು ಹಿಂದಿನ ಮನೆಗೆ ಕೊಡ್ತಾರೆ. ಆದ್ದರಿಂದ ಗುರು ನೇರ ಸಂಚಾರದಲ್ಲಿರುವಾಗ ಹಾಗೂ ವಕ್ರಿಯಾದಾಗ ಯಾವ ಯಾವ ರಾಶಿಯವರಿಗೆ ಏನೇನು ಫಲ ಎನ್ನುವುದನ್ನು ನೋಡೋಣ. ಸಾಮಾನ್ಯವಾಗಿ ಗುರು ಒಂದು ರಾಶಿಯಲ್ಲಿ ಒಂದು ವರ್ಷಗಳ ಕಾಲ ಸಂಚಾರ ಮಾಡ್ತಾರೆ. ಗುರು ನಮ್ಮ ರಾಶಿಯಿಂದ ಎರಡನೇ ರಾಶಿ, ಐದನೇ ರಾಶಿ, ಏಳನೇ ರಾಶಿ, ಒಂಬತ್ತು ಹಾಗೂ ಹನ್ನೊಂದನೇ ರಾಶಿಗಳಲ್ಲಿ ಸಂಚಾರ ಮಾಡುವಾಗ ಶುಭ ಫಲವನ್ನು ಒಂದು, ಮೂರು, ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡನೇ ಮನೆಗಳಲ್ಲಿ ಅಶುಭ ಫಲವನ್ನು ಕೊಡ್ತಾರೆ ಅಂತ ಜ್ಯೋತಿಷ್ಯ ಹೇಳ್ತದೆ. ಹಾಗೆ ನಮ್ಮ ಅನುಭವವೂ ಕೂಡ. ಧನಸ್ಸು ರಾಶಿ. ಕಳೆದ ಒಂದು ವರ್ಷದಿಂದ ಗುರು ಪಂಚಮದಲ್ಲಿದ್ದು ಶನಿಯು ತೃತೀಯದಲ್ಲಿದ್ದು ಶುಭ ಫಲವನ್ನು ಅನುಭವಿಸಿದ್ದೀರಿ. ಉತ್ತಮ ವೇತನದ ಉದ್ಯೋಗ, ಕೆಲಸದಲ್ಲಿ ಬಡ್ತಿ, ಸಂತೋಷ, ಕೈಗೊಂಡ ಕೆಲಸ ಕಾರ್ಯಗಳನ್ನು ಕಾರ್ಯಗಳಲ್ಲಿ ಜಯವನ್ನು ಸಾಧಿಸಿದ್ದೀರಿ. ಆದರೆ ಈಗ ಗುರುವು ವೃಷಭ ರಾಶಿಯನ್ನು ಪ್ರವೇಶ ಮಾಡುವುದರಿಂದ, ಅಂದರೆ ಆರನೇ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ನಿಮಗೆ ಅಶುಭ ಫಲಗಳು ಅಥವಾ ಈಗ ಇರುವ ಶುಭ ಫಲಗಳು ಕಡಿಮೆಯಾಗಿ ಕೆಲವೊಂದು ಸಮಸ್ಯೆಗಳು ಬರುವ ಸಾಧ್ಯತೆ ಇದೆ. ನಿಮ್ಮ ತಾಯಿಯ ಆರೋಗ್ಯದ ಬಗ್ಗೆ ಗಮನ ಕೊಡಿ. ನಿಮ್ಮ ಆರೋಗ್ಯದ ಬಗ್ಗೂ ಜಾಗ್ರತೆ ವಹಿಸಿ. ಭೂಮಿ ವಿಷಯದಲ್ಲಿ ನಷ್ಟ ಅಥವಾ ತಕರಾರುಗಳು ಬರಬಹುದು. ಸಹೋದರರೊಡನೆ ಜಗಳ ಸಂಭವಿಸಬಹುದು. ವಾಹನ ಸಂಚಾರದಲ್ಲೂ ಜಾಗ್ರತೆ ವಹಿಸಿ. ಮುಖ್ಯವಾಗಿ ಶನಿ ವಕ್ರಿಯಾದಾಗ, ಅಂದರೆ ದಿನಾಂಕ ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತನಕ ಶನಿ ಅಂದರೆ ಸಾಡೆ ಸಾತಿಯ ಪ್ರಭಾವ ಉಂಟಾಗುವುದರಿಂದ ಇನ್ನಷ್ಟು ಸಮಸ್ಯೆಗಳು ಬರುವ ಸಾಧ್ಯತೆ ಇದೆ. ಆದರೆ ಗುರುವಕ್ರಿಯಾದಾಗ ನಿಮಗೆ ಶುಭ ಫಲ ಇದೆ. ಅಂದರೆ ಗುರುಬಲವನ್ನು ನೀವು ಮರಳಿ ಪಡಿತೀರಿ. ಅದು ಯಾವಾಗ ಅಂದರೆ ದಿನಾಂಕ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರ ತನಕ ಅತ್ಯಂತ ಶುಭ ಫಲ ಪ್ರಾಪ್ತಿಯಾಗಲಿದೆ.